ಏನ್ ಮಾಡ್ತೀರಾ ಅದರಿಂದ ಮನಿ ಸೇವ್ ಮಾಡಿ?
ಡೈಮಂಡ್ ನೆಕ್ಲೆಸ್ ತಗೊಳ್ತಾನೆ.
ಡೈಮಂಡ್ ನೆಕ್ಲೆಸ್ ತಗೋತಾಳಂತೆ. ನಮಗೂ ಗೊತ್ತಿರಲ್ಲ, ನೀವು ಯಾರು ಥಿಂಕ್ ಮಾಡಬೇಡಿ ನಾನು ಅವಳಿಗೆ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳಿ. ನನಗೆ ನಿಜವಾಗ್ಲೂ ಏನು ಹೇಳ್ತಾಳಂತ ಗೊತ್ತಿಲ್ಲ, ನಿಮ್ಮ ಎದುರೇ ಆನ್ ಸ್ಪಾಟ್ ನಾನು ಅವಳಿಗೆ ಕೇಳ್ತಾ ಇರೋದು. ಸೊ ಡೈಮಂಡ್ ನೆಕ್ಲೆಸ್ ತಗೋತಾಳಂತ. ಹಾಯ್, ಹೆಲೋ, ನಮಸ್ಕಾರ, welcome back to Aryahi Family Nest vlog. ಮಳೆ ಬರ್ತಾ ಇದೆ, ಹೊರಗಡೆ ಎಲ್ಲಿ ಹೋಗಿ ವ್ಲಾಗ್ಸ್ ಮಾಡೋದು ಗೊತ್ತಾಗ್ತಾ ಇಲ್ಲ. But still we are having one content to do, that is my girl Aryahi. ಮತ್ತೆ ಚಿನ್ಕೊಳ್ಳಿನ ಮಾತಾಡ್ಸೋಣ ಒಂದು ಸ್ವಲ್ಪ, ಏನೆಲ್ಲ ಬರುತ್ತೆ ನೋಡೋಣ. ಮಕ್ಕಳ ಮೈಂಡು ಗೊತ್ತಿರೋದೇ ಕೆಲವು ವಿಷಯನ ಹೊರಗಾಕತ್ತೆ, ಅದು ನಿಮಗೂ ಗೊತ್ತಿದೆ, ನಿಮ್ಮ ಮನೇಲೂ ಮಕ್ಕಳಿದ್ರೆ ನಿಮಗೆ ಗೊತ್ತಾಗತ್ತೆ. Lots of things are there to learn from childrens. ಅದು ನಾನು ಇವಾಗ ಈ ಏಜಲ್ಲಿದ್ರು ನನಗೆ ಗೊತ್ತಾಗತ್ತೆ, ಯಾಕಂತಂದರೆ ನನ್ನ ಮಗಳಿಂದ ನಾನು ತುಂಬ ಕಲಿತೀನಿ. ಡೇ ಬೈ ಡೇ ಒಂದೊಂದು ಹೊಸ ಹೊಸ ವಿಷಯ ಹೊರಗಡೆ ಬರ್ತಾನೆ ಇರುತ್ತೆ. ಹಲೋ ಮ್ಯಾಮ್,
ನೀನು
ಏನು ಮಾಡ್ತಾ ಇದ್ದೀರಾ? ಏನಿದ್ದು?
ಪಿಗ್ಗಿ ಪಿಗ್ಗಿ ನಾನು ಪಿಗ್ಗಿ ಬ್ಯಾಂಕ್.
ಪಿಗ್ಗಿ ಬ್ಯಾಂಕಾ? ಯಾರು ತೆಕ್ಕೊಟ್ಟಿದ್ದು?
ನನ್ನ ಮಾಮಿ.
ನಿಂದು ಮಾಮಿ, ಅವಳದು ಮಾಮಿ ಕೊಟ್ಟಿದಂತೆ. ಯಾರು ಮಾಮಿ? ಯಾರು?
ಪ್ರಿಯಾ.
ಪ್ರಿಯಾ ಅಂತೆ, ನಂದು ಕಸಿನ್. ಆ್ಯಕ್ಚುಲಿ ಅವಳದು ಮೊನ್ನೆ ಇವಳದು ಬರ್ಡೇ ಇತ್ತಲ್ಲ, ಸೊ ಅದಕ್ಕೆ ಅವಳಿಗೆ ಗಿಫ್ಟ್ ಕೊಟ್ಟಿದ್ಲು ಅವಳು. ಏನು ಮಾಡ್ತೀರಪ್ಪ ಅದರಲ್ಲಿ?
ನಾನು ಪ್ರೀತಿ ಮಾಡ್ತೇನೆ.
ಪ್ರೀತಿ ಮಾಡ್ತಾರಂತೆ ಅವರು ಆ ಡಾಲನ್ನು. ಅವಳಿಗೆ ಡಾಲ್ಸ್ ಅಂದರೆ ಇಷ್ಟ. ಇವನ್ ನಾನು ಹಾಗೆ ತುಂಬ ಡಾಲ್ಸ್ ಅಂದರೆ ನನಗೂ ಹಾಗೆ ಮೊದಲಿಂದನೂ ತುಂಬ ಕಲೆಕ್ಷನ್ಸ್ ಇದೆ ನನ್ನ ಹತ್ರ ಡಾಲ್ ಇದು. ಅದನ್ನು ಒಂದು ಇವಾಗಲೂ ಡಾಲ್ಸ್ ಅಂದರೆ ತುಂಬ ಇಷ್ಟ ನನಗೆ. ಇವಾಗಲೂ ನಾನು ಮಾಲ್ಸಿಗೆಲ್ಲ ಹೋದರೆ ಫಸ್ಟ್ ನಂದು ಮೈಂಡ್ ಗ್ರ್ಯಾಬ್ ಆಗೋದೇ ಆಚೆ ಸೈಡು ಡಾಲ್ಸ್ ಎಲ್ಲಿದೆ ಅಂತ ಹೇಳಿನೇ ಫಸ್ಟ್ ನಾನು ಹುಡುಕ್ತೀನಿ, ಆಯಿತಾ? ಸೊ ನೀವೇನು ಮಾಡ್ತೀರಾ ಮೇಡಮ್ ಅದರಿಂದ?
ಇದರಲ್ಲಿ ನಾನು ನನ್ನ ಮನಿ ಸೇವ್ ಮಾಡ್ತೇನೆ.
ಅವ್ರು ಮನಿ ಸೇವ್ ಮಾಡ್ತಾರಂತೆ. ಯಾರಿಗೆ ಕೊಡ್ಲಿಕ್ಕೆ? ಮಮ್ಮಿಗಾ? ಏನು ಮಾಡ್ತೀರಾ ಅದರಿಂದ ಮನಿ ಸೇವ್ ಮಾಡಿ?
ಡೈಮಂಡ್ ನೆಕ್ಲೆಸ್ ತಗೊಳ್ತಾನೆ.
ಡೈಮಂಡ್ ನೆಕ್ಲೆಸ್ ತಗೋತಾಳಂತೆ. ಸೊ ನೋಡಿ, ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡುವಾಗಲೇ ಹೇಳ್ದೇನೆ, ನಾನು ಹೇಳಿದೆ ನಾನು ನಿಮಗೆ ಏನು ಅಂತಂದರೆ, ಮಕ್ಕಳದು ಮೈಂಡ್ ಅಂತ ಏನು ಹೊರಗಡೆ ಬರುತ್ತೆ ಅಂತ ನಮಗೂ ಗೊತ್ತಿರಲ್ಲ. ನೀವು ಯಾರೂ ಥಿಂಕ್ ಮಾಡಬೇಡಿ ನಾನು ಅವಳಿಗೆ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳಿ. ನನಗೆ ನಿಜವಾಗ್ಲೂ ಏನು ಹೇಳ್ತಾಳಂತ ಗೊತ್ತಿಲ್ಲ, ನಿಮ್ಮ ಎದುರೇ ಆನ್ ಸ್ಪಾಟ್ ನಾನು ಅವಳಿಗೆ ಕೇಳ್ತಾ ಇರೋದು. ಸೊ ಡೈಮಂಡ್ ನೆಕ್ಲೆಸ್ ತಗೋತಾಳಂತ ಅದರಿಂದ.
ಫುಲ್ ಆದ್ಮೇಲೆ ನಾನು ಒಂದು ದೊಡ್ಡ ಡೈಮಂಡ್ ನೆಕ್ಲೆಸ್ ತಗೊಳ್ತೇನೆ.
ದೊಡ್ಡ ಡೈಮಂಡ್ ನೆಕ್ಲೆಸ್ ತಗೋತಾಳಂತೆ. ಸೊ ನೋಡೋಣ ಎಷ್ಟು ದೊಡ್ಡ ಡೈಮಂಡ್ ನೆಕ್ಲೆಸ್ ಬರುತ್ತೆ ಅಂತ ಹೇಳಿ. ಅದು ಫುಲ್ ಅಂದ್ರೆ ಅದ್ರಲ್ಲಿ ಒಂದು ಒಳ್ಳೆ ಇದು ಕೊಟ್ಟಿದ್ದಾರೆ ಏನಂತಂದ್ರೆ, ಮಕ್ಳಿಗೆ ಯಾವ ಸೈಡಿಂದನೂ ಓಪನ್ ಮಾಡ್ಲಿಕ್ಕೆ ಆಗಲ್ಲ ನೋಡಿ. ಇದು ಸಣ್ಣ ಹೋಲಿದೆ ನೋಡಿ, ಗೊತ್ತಾಗತ್ತಲ್ಲ. ಇದು ಬರೀ ಕ್ಯಾಶ್ ಹಾಕೋ ಅಂಥದ್ದು, ಎಲ್ಲೂ ಹೋಲಿಲ್ಲ ನೋಡಿ. ಬೇರೆ ಕಡೆ ಎಲ್ಲ ಇಟ್ಟರೆ ಮಕ್ಕಳು ತೆಗಿತಾರೆ. ಇವನ್ ಇವಳು ಮಾಡಿದ್ಲು, ಇದಕ್ಕಿಂತ ಮುಂಚೆ ಒಂದು ಬಾಕ್ಸ್ ಇತ್ತಲ್ಲ, ಆ ಬಾಕ್ಸಿಂದ ಇವಳು ಅಮೌಂಟ್ ತೆಗೆದು ಇವಳು ಚಾಕ್ಲೇಟು, ಐಸ್ ಕ್ರೀಮ್ಸ್ ಎಲ್ಲ ತರ್ತಿದ್ಲು ನನ್ನ ಹತ್ರ ಹೇಳಿ, ಮಮ್ಮಿ ನಾನು ಪಿಗ್ಗಿ ಬ್ಯಾಂಕಿಂದ ತೆಗೆದು ತರ್ತೀನಿ ಮಮ್ಮಿ ತೆಗೆದು. ಮತ್ತೆ ಇವಳಿಗೆ ಏನಾದರೂ ನೀಡಿದ್ರೆ, ಬುಕ್ಸ್ ಆಗಲಿ ಪೆನ್ಸ್ ನಾನು ಕೊಡೋದಿದ್ರೆ ಅದು ನೀನು ಯಾಕೆ ಹಾಳು ಮಾಡಿದಿ ಅಂದರೆ, ಮಕ್ಳಿಗೆ ಸ್ವಲ್ಪ ಜಾಗ್ರತೆ ನಾವೇ ಕಲಿಸ್ಬೇಕು. ಯಾಕಂದರೆ ಮಕ್ಕಳು ತುಂಬ ಲೇಜಿ ಆಗ್ತಾರೆ ಇಲ್ಲ ಅಂತಂದರೆ. ಸೊ ಹಾಗೆ ನಾನು ಇದು ಮಾಡಿದ್ದೆ ಅವಳಿಗೆ, ಪಿಗ್ಗಿ ಬ್ಯಾಂಕ್ ಒಂದು ತರಿಸಿದ್ದೆ. ಬಟ್ ಅದರಿಂದ ಎಲ್ಲ ತೆಗಿತಿದ್ಲು ಅವಳು, ಹಣ ತೆಗೆದು ಅವಳಿಗೆ ಏನು ಬೇಕೋ ಅದು ತರ್ತಾ ಇದ್ಲು.
ಯಾವುದು?
ಬೇಕಾ ಬಿಟ್ಟು ಎಲ್ಲ ಖರ್ಚು ಮಾಡ್ತಾ ಇರ್ಲಿಲ್ಲ, ಅವಳಿಗೆ ಏನು ನೀಡಿದೆ ಅದನ್ನು ತರ್ತಾ ಇದ್ಲು. ಆ ಥರ ಎಲ್ಲ ನನ್ನ ಮಗಳು ಜಾಣೆ ಆಯ್ತಾ. ನಂತರನೇ ಬೇಕಾ ಬಿಟ್ಟು ಯಾವುದಕ್ಕೂ ಖರ್ಚು ಮಾಡಲ್ಲ, ಅವಳಿಗೆ ಏನು ಬೇಕು ಅದು ಮಾತ್ರ ತಗೊಳ್ತಾಳೆ, ನಂತರನೇ ಎಕ್ಸಾಕ್ಟ್ಲಿ. ಓಕೆ, ಸೊ ಹೀಗೆ ಇದು ಪಿಗ್ಗಿ ಬ್ಯಾಂಕ್ ಇದು ಸ್ಟೋರಿ ಕೇಳೋಣ ಸ್ವಲ್ಪ, ಇನ್ನೆಲ್ಲ ಏನೆಲ್ಲ ಬರುತ್ತೆ ಅಂತ. ಸೊ ಇದು ಪಿಗ್ಗಿ ಬ್ಯಾಂಕಿಂದ ನನಗೇನಾದರೂ ಸಿಗ್ಬೋದಾ ಸ್ವಲ್ಪ?
ನಿಮ್ಗೆ ನಾನು 500 ರೂಪಾಯಿ ಸಾಲ ಮಾಡಿದ್ದಲ್ಲ.
ಇದು ಮಮ್ಮಿ ಮಗಳದು ಸ್ಟೋರಿ ಆ್ಯಕ್ಚುಲಿ. ಏನು ಅಂತಂದರೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಬೇಕಿದನ್ನ. ಒಂದು 1 ವೀಕ್ ಮುಂಚೆ ನನ್ನ ಅಣ್ಣ 500 ರೂಪಾಯಿ ಕೊಟ್ಟಿದ್ದ ಅವಳಿಗೆ, ಯೋಗ ಮ್ಯಾಟ್ ಬೇಕು ಅಂತ ಹೇಳಿದ್ಲು ಅಂತ. ಸೊ ಆ ಯೋಗ ಮ್ಯಾಟಿಗೆ ಇವಳು ಆ ಹಣ ಏನು ಮಾಡಿದಾಳ ಅಂತಂದ್ರೆ, ತಂದು ಇಮಿಡಿಯೇಟ್ ತಂದು ಇದಕ್ಕೆ ಹಾಕಿದ್ದಾಳೆ, ಯೋಗ ಮ್ಯಾಟ್ ತರೋ ದಿನ ತಗೊಳ್ಳೋಣ ಅಂತ ಹೇಳಿ. ಇದರಿಂದ ಬಟ್ ಅವಳಿಗೆ ಮತ್ತೆ ಮಂಡೆಗೋಯ್ತು, ಇದರಿಂದ ಇದು ತೆಗಿಯಕ್ಕಾಗಲ್ಲ ಅಮ್ಮ, ನಾನು ಹಾಕಾಯ್ತು ಅದಕ್ಕೆ. ನಿನ್ನೆ ಅವಳಿಗೆ ಯೋಗ ಮ್ಯಾಟ್ ಬಂದಿತ್ತು, ಬೇಕಿತ್ತು. ಸೊ ನಾನು ಮೊನ್ನೆ ಹೋಗಿ ತಗೊಂಡಿದ್ದೀನಿ. ಮೊನ್ನೆ ನನ್ನ ಹತ್ರ ಹೇಳ್ತಾ ಇದ್ದಾಳೆ, ಮಮ್ಮಿ ನನಗೆ ಯೋಗ ಮ್ಯಾಟ್ ಬೇಕು, ನನಗೆ ನೀನು ತೆಗೆದುಕೊಡು ಇವಾಗ, ಮತ್ತೆ ನಾನು ಇದು ಪಿಗ್ಗಿ ಬ್ಯಾಂಕ್ ಫುಲ್ ಆಗುತ್ತಲ್ಲ, ನೀನು 500 ರುಪೀಸ್ ಸಾಲ ಕೊಡಬೇಕಲ್ಲ, ಅದು ನಾನು ಕೊಡ್ತೀನಿ ಅಂತ ಹೇಳಿ. ಸೊ ಮಕ್ಕಳದ ಥಿಂಕಿಂಗ್ ನೋಡಿ, ನಾನು ನಿಮಗೆ ಅವಾಗಲೇ ಹೇಳಿದೆ ಅಲ್ವಾ. ಸೊ ಅವಳು ನನಗೆ ಸಾಲ ಕೊಡ್ಬೇಕಂತ 500 ರೂಪಾಯಿ, ಇದು ಫುಲ್ ಆದ್ಮೇಲೆ ಕೊಡ್ತಾಳಂತೆ, ಗೊತ್ತಿಲ್ಲ, ಆದಷ್ಟು ಬೇಗ ಫುಲ್ ಆಗಲಿ, ನಮ್ಮ 500 ರೂಪಾಯಿ ನಮಗೆ ಬರಲಿ. At the end of the day ಏನಿದ್ರು
ನಿನ್ನ ಪಿಗ್ಗೆ ಬ್ಯಾಂಕ್ ಕೂಡ ಎಕ್ಸ್ಪ್ಲೋರ್ ಮಾಡಲ್ಲ.
ನಂದು ಒಂದು ಪಿಗ್ಗಿ ಬ್ಯಾಂಕ್ ಇದೆ. ಅದು ನಾನು ತುಂಬಾ ಅಂದ್ರೆ ನಾನು ಒಂದು ಆನ್ಲೈನ್ ಅಲ್ಲಿ ನೋಡಿ ತರಿಸಿದ್ದು. ಕ್ಲಾಸ್ ಟೆಸ್ಟ್ ನಡೀತಾ ಇತ್ತು. ಸೊ ಹಾಗಾಗಿ ಅದ್ರಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಸೊ ಇವತ್ತು ನಾನು ನನ್ನ ಪಿಗ್ಗಿ ಬ್ಯಾಂಕ್ ತೋರಿಸ್ತೇನೆ. So this is just for, ಇದು ಏನು ನಿಮಗೆ ತಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ನಿಮಗೆ ಇಷ್ಟ ಆದ್ರೆ ತಗೊಳ್ಳಿ. ಯಾಕಂತಂದ್ರೆ ಈ ಒಂದು ಪಿಗ್ಗಿ ಬಾಕ್ಸ್ ಇದು ಮಕ್ಕಳಿಗೆ ಆಗತ್ತೆ, ಇಲ್ಲ ಅಂತ ಎಲ್ಲ ಹೇಳಲ್ಲ. ಯಾಕಂತಂದ್ರೆ ನಾವು ಪಾಕೆಟ್ ಮನಿ ಕೊಡ್ತೀವಂತಾದ್ರೆ ಪೇರೆಂಟ್ಸ ರಿಲೇಟಿವ್ಸ ಅವಾಗ ಯೂಸ್ ಆಗುತ್ತೆ, ಇಲ್ಲ ಅಂತಂದ್ರೆ ದೊಡ್ಡವ್ರಿಗೆ ಯೂಸ್ ಆಗುತ್ತೆ ಇದು. ಇವನ್ ನೋಡಿ ಹೌಸ್ ವೈಫ್ಸಿಗಿರ್ಬೋದು ಅಥವಾ ನಮ್ಮ ಥರ ವರ್ಕರ್ಸಿಗಿರ್ಬೋದು. ಏನಂತಂದ್ರೆ ಏನೋ ನಮ್ಮ ಹತ್ರ ಸ್ವಲ್ಪ ಎಕ್ಸ್ಟ್ರಾ ಕ್ಯಾಶ್ ಇತ್ತು ಅಂತಂದ್ರೆ ಈ ಬಾಕ್ಸಿಗೆ ಹಾಕಿದ್ರೆ ನಿಮಗೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ನಿಮಗೆ ಇವಾಗ ಗೊತ್ತಾಗಲ್ಲ ಇದ್ರದ್ದು ಏನು ಅಂತ ವ್ಯಾಲ್ಯೂ. ಸೊ ಎಂಥದೇ ಇರಲಿ, ಇದು ಬಾಕ್ಸಲ್ಲಿ ಎಂತ ಸೇವ್ ಆಗ್ತದಲ್ಲ ಅದೊಂದು ಬಿಗ್ ಅಮೌಂಟ್ ಅಂತ ಹೇಳ್ಬೋದು. ನೀವು ನೋಡಿ ಡೈಲಿ 100, 200, 500 ಹಾಗೆ ಹಾಕ್ತಾ ಇರ್ತೀರಲ್ಲ. ಕ್ಯಾಮರಾ ನೋಡಿ ಬಿಟ್ಟೆ ಟರ್ನ್ ಮಾಡೋದು, ಅವಳನ್ನು ತೋರಿಸು, ಅವಳು ಬೇರೆ ಆಟ ಆಡ್ತಿದ್ದಾಳೆ, ಅವಳನ್ನು ಬೇರೆ ಬೇರೆ ಆಟ ಆಡ್ತಿರುವಾಗ ನೀವು ಮತ್ತೆ ನೋಡಿದ್ರೆ ಅವಳು ಎಂತ ಆಟ ಆಡ್ತಾಳೆ ಅಂತ. ಅದಕ್ಕೆ ಮೆಲ್ಲ ಕ್ಯಾಮರಾ ಟರ್ನ್ ಮಾಡ್ತಾ ಇದ್ದಾಳೆ.
ಸೊ ಇದು 1 ಲ್ಯಾಕ್ ನೋಡಿ, ಓಡಿ ಹೋದ್ಲು ಚೇರ್ ಇಟ್ಕೊಂಡು. 1,20,000 ಒಂದು ಬಿಗ್ ಅಮೌಂಟ್ ಆಗುವಾಗ it's a big surprise to you ಅಲ್ಲ. ಸೊ ಹಾಗೆ ಹಸ್ಬೆಂಡ್ಸ್ ಇರಲಿ, ಯಾರು ಅಮೌಂಟ್ ಕೊಟ್ಟರು ಇದಕ್ಕೆ ಹಾಕಿಡಿ. ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ನಾನು ನಮ್ಮ ಹತ್ರ ಎಷ್ಟಿರ್ತದೆ ಅಷ್ಟು ಹಾಕ್ತಾ ಹೋಗೋದು. 10, 10, 20 ಎಲ್ಲ ಹಾಕ್ಲಿಕ್ಕಿಲ್ಲ. 100ರಿಂದ ಸ್ಟಾರ್ಟ್, 100, 200, 500 ಎಷ್ಟು ಉಂಟು ನಿಮಗೆ ಅಷ್ಟು ಹಾಕು. ಅಲ್ಲಿ ಟಿಕ್ ಮಾಡೋದು. ಟಿಕ್ ಸಪೋಸ್ ನಿಮಗೆ ಮಾಡಲಿಕ್ಕೆ ಕಷ್ಟ ಆದರೆ ಒಂದು ಸಣ್ಣದೇನೋ ಸ್ಟಿಕ್ಕರ್ ಟೈಪ್ ಇದು ಇಟ್ಕೊಳ್ಳಿ. ನೀವು ಹಾಕಿದ ದಿವಸ ಅದು ಅದಕ್ಕೆ ಇಡ್ತಾ ಹೋಗಿ. ಆಗ ನಿಮಗೆ ನೆಕ್ಸ್ಟ್ ಡೇ ಎಷ್ಟು ಹಾಕ್ತಿರ್ಲಿಕ್ಕೆ ಅಂತ. ಅದು ನನ್ನ ಟ್ರಿಕ್ ಆ್ಯಕ್ಚುಲಿ ನಾನು ಯೂಸ್ ಮಾಡಿದ್ದು. ಬಟ್ ಲಾಸ್ಟಿಗೆ ನಾನು ಪೆನ್ನಲ್ಲೇ ಟಿಕ್ ಹಾಕ್ತಾ ಹೋಗಿದ್ದೇನೆ ನೋಡಿ. ಸೊ ಇದರಿಂದ ನಿಮಗೆ ಗೊತ್ತಿಲ್ಲದೆ ನೀವು ಒಂದು ನಿಮ್ಮದು ಹಸ್ಬೆಂಡಿಗೆ ಗಿಫ್ಟ್ ಕೊಡ್ಬೋದು, ಇಲ್ಲಾಂತಂದರೆ ಅಮ್ಮನಿಗೆ ಗಿಫ್ಟ್ ಕೊಡ್ಬೋದು, ಮಕ್ಕಳಿಗೆ ಗಿಫ್ಟ್ ಕೊಡ್ಬೋದು.
ಮಗಳಿಗೆ ಗಿಫ್ಟ್ ಕೊಡ್ಬೋದು.
ಸೊ ಹೌಸ್ ವೈಫ್ಸ್ ಆಗಿದ್ರೆ ಅವ್ರು ಕೊಟ್ಟ ಹಣದಿಂದಲೇ ರಿಟರ್ನ್ ಅವರಿಗೆ ಗಿಫ್ಟ್ ಕೊಡ್ಬೋದು. ಸೊ ಇದೊಂದು ಒಳ್ಳೆ ಬಾಕ್ಸ್ ಅಂತ ನಾನು ನಿಮಗೆ ಹೇಳ್ತೇನೆ. ಸೊ ಮತ್ತೇನು ಹೇಳೋದು, ಇದನ್ನು
ಮಗಳಿಗೆ ಕೂಡ ಕೊಡ್ಬೋದು ಗಿಫ್ಟು.
ನೋಡಿ ಅಲ್ಲಿ ಕುತ್ಕೊಂಡು ಮಾತಾಡೋದು. ಮಗಳಿಗೆ ಕೂಡ ಕೊಡ್ಬೋದಂತೆ ಗಿಫ್ಟು. ಅವಳದು ಪಿಗಿ ಬ್ಯಾಂಕಿದ್ದು ಅವಳೆ ಡೈಮಂಡ್ ನೆಕ್ಲೆಸ್ ಮಾಡಿಸ್ಕೊಳ್ತಾಳಂತೆ, ಅವಾಗಲೇ ಹೇಳಿದಾಳೆ, ದೊಡ್ಡದಂತೆ ಅದು. ಬಟ್ ನನಗೆ ಹೇಳುವಾಗ ಉಲ್ಟಾ ಮಾತಾಡೋದು, ಮಗಳಿಗೆ ಕೊಡ್ಬೋದಂತೆ ಅದನ್ನು. ಸೊ ಇವಳು ಹೀಗೆ ಸ್ವಲ್ಪ ಮಾತಾಡ್ತಾನೆ, ಏನಾದರೂ ಒಂದು ಟಾಂಟ್ ಮಾಡ್ತಾನೆ ಇರ್ತಾಳೆ, ಏನಾದರೂ ಒಂದು ಕೊಡ್ತಾನೆ ಇರ್ತಾಳೆ ಅದು. ಸೊ ನೋಡೋಣ ಹೇಗಾಗತ್ತೆ ಅಂತ, ಯಾವಾಗ ಫುಲ್ ಆಗುತ್ತೆ ಅಂತ ಗೊತ್ತಿಲ್ಲ. ಹೋಪ್ಸ್ ಬೇಗ ಫುಲ್ ಆಗಲಿ. ಸೊ ಇದರಿಂದ ಏನಾದರೂ ಒಂದು ಸ್ಪೆಷಲ್ ಪರ್ಸನ್ಗೆ ಸ್ಪೆಷಲ್ ಗಿಫ್ಟ್ ಕೊಡೋಣ. ನೋಡೋಣ ಯಾವಾಗ ಫುಲ್ ಆಗುತ್ತೆ ಅಂತ. ಫುಲ್ ಆದ ದಿವಸನೂ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಹೇಳ್ತೀನಿ, ಆಯಿತಾ? ಸೊ ಹೀಗೆ Aryahi Family Nest ವ್ಲಾಗನ್ನು ನೋಡ್ತಾ ಇರಿ. ನೀವು ಇಂಥ ಬಾಕ್ಸನ್ನು ನಿಮ್ಮ ವೈಫಿಗೆ, ಇಲ್ಲ ಅಂತಂದರೆ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಹಸ್ಬೆಂಡ್ಸಿಗೆ, ಲೇಡೀಸ್ ಆಗಿದ್ದರೆ, ಸೊ ಎಲ್ಲ ಗಿಫ್ಟ್ ಮಾಡ್ತಾ ಹೋಗಿ. ಅದರಿಂದ ನಿಮಗೆ ಎಷ್ಟು ಪ್ಲಸ್ ಆಗುತ್ತೆ ನೋಡಿ. ಯಾಕಂತಂದರೆ ಅವ್ರು ಕೂಡಿಟ್ಟ ಹಣ ಎಲ್ಲೂ ಹಾಳಾಗೋದಿಲ್ಲ, ಇದಂತೂ ಖಂಡಿತ. ಯಾಕಂತಂದರೆ ಫ್ಯಾಮಿಲಿ ಅಂತಂದಮೇಲೆ ನಮಗೆ ಖರ್ಚು ಮಾಡ್ತಾರೆ ರೀ, ಹೊರಗಡೆ ಎಲ್ಲೂ ಹಾಕೋದಿಲ್ಲ ಅವರು ಹಣ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು. ಹೀಗೆ Aryahi Family Nest ವ್ಲಾಗನ್ನು ನೋಡ್ತಾ ಇರಿ, ಸೊ ಸಪೋರ್ಟ್ ಮಾಡ್ತಾ ಇರಿ. ಹೊಸ ಹೊಸ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ತುಂಬ ಅಂದರೆ ತುಂಬಾ ಪ್ರೋತ್ಸಾಹ ನೀಡ್ತಾ ಇದ್ದೀರಾ ಇವಾಗಲೇ. Because ನಾನು ನೋಡ್ತಿರೋ ಪ್ರಕಾರ ಈ 1 ಮಂತಲ್ಲಿ ನನ್ನ ಯೂಟ್ಯೂಬ್ ಜರ್ನಿನಲ್ಲಿ ತುಂಬ ಅಂದರೆ ತುಂಬ ಚೇಂಜಸ್ ಆಗ್ತಾ ಇದೆ. ಅದನ್ನು ನಾನು ನೋಡ್ತಾ ಇದ್ದೀನಿ ನನ್ನ ಕಣ್ಣಾರೆ, ಹಾಗೆ ನೀವು ನೋಡ್ಬೋದು ಇದ್ದೀರಾ ಇವಾಗ. ಸೊ ನೀವು ಮನ್ಸು ಮಾಡಿದರೆ ತುಂಬ ಕಷ್ಟ ಏನಿಲ್ಲ. ಸೊ ಹೀಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಆಯಿತಾ? ಹಾಗೆ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಸೊ ಎಂಟರ್ಟೈನ್ಮೆಂಟು ಅಂತೂ ಇದ್ದೇ ಇರ್ತದೆ. ನನ್ನ ಮಗಳ ಜೊತೆ ವಿಡಿಯೋ ಮಾಡಿದ್ರೆ 100. ಹೀಗೆ Aryahi Family Nest ವ್ಲಾಗನ್ನು ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. Bye, love you all, take care.